Hi friends, welcome back to my channel R G Tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನೀಗ ಬ್ಲೌಸನ್ನ ಕಟಿಂಗ್ ಮಾಡಿದ್ದೀನಿ ಪೂರ್ತಿ. ಈಗ ಬ್ಯಾಕ್ ಪಾರ್ಟಲ್ಲಿ ನಾನು ಒಂದು ಮೈನ್ ಪಾಯಿಂಟನ್ನು ಹೇಳ್ಕೊಡ್ತೀನಿ. ಏನಂತಂದರೆ, ದಪ್ಪ ಇರೋರಿಗೆ ಬ್ಯಾಕಲ್ಲಿ ರೌಂಡಾಗಿ ಶೇಪನ್ನು ತೆಗಿಯಕ್ಕೆ ಬರಲ್ಲ ತುಂಬ ಜನಕ್ಕೆ. ಮತ್ತು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತಾ ಇರ್ತಾರೆ, ಬ್ಯಾಕಲ್ಲಿ ಅವರಿಗೆ ಒಳ್ಳೊಳ್ಳೆ ಶೇಪ್ಗಳನ್ನು ಕೊಡೋಕೆ ಬರ್ತಾ ಇರಲ್ಲ. ಅದರಿಂದ ಅವರಿಗೆ ಕಸ್ಟಮರ್ ಕಡಿಮೆ ಆಗಿರ್ತಾರೆ ಹಾಗೂ ಬ್ಲೌಸು ಹೊಲಿಯೋದಕ್ಕೆ ಜಾಸ್ತಿ ಜನ ಕೊಡ್ತಾ ಇರಲ್ಲ. ನಾವು ಮತ್ತೆ ಫ್ರಂಟಲ್ಲಿ ನಾವು ಎಷ್ಟು ಇಂಪಾರ್ಟೆಂಟ್ ತಗೊಂಡಿರ್ತೀವಿ, ಸ್ಲೀವಲ್ಲಿ ಎಷ್ಟು ಇಂಪಾರ್ಟೆಂಟ್ ತಗೊಂಡಿರ್ತೀವಿ, ಬ್ಲೌಸಿನ ಬ್ಯಾಕ್ ಪಾರ್ಟಲ್ಲೂ ಸಹಿತ ಅಷ್ಟೇ ಇಂಪಾರ್ಟೆಂಟ್ ಆಗಿರಬೇಕು. ಮತ್ತು ಬ್ಯಾಕಲ್ಲಿ ಅಷ್ಟೇ ನೀಟಾಗಿ ಬ್ಲೌಸು ಕೂರ್ತಾ ಇರಬೇಕು. ಹಾಗಾಗಿ ಇವತ್ತು ನಾನು ಬ್ಯಾಕಲ್ಲಿ ನೀವು ಬ್ರಾಡಾಗಿ ತೆಗೆಯೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಇದು ನಲ್ವತ್ತು ಸೈಜಿನ ಅಳತೆ ಬ್ಲೌಸ್ ಇದು. ಇದಕ್ಕೆ ಇವ್ರ ಬೆನ್ನು ಅಗ್ಲ ಇರುತ್ತೆ, ಇದಕ್ಕೆ ನಾವು ಬ್ರಾಡ್ ಆಗಿ ಸ್ವಲ್ಪ ತೆಗಿಬೇಕಾಗತ್ತೆ. ತುಂಬಾ ಚಿಕ್ಕದಾಗಿ ನಾವು ಬೆನ್ ಬ್ಯಾಕಲ್ಲಿ ರೌಂಡ್ ಶೇಪನ್ನು ತೆಗೆದಾಗ ಈಗ ಈ ಬ್ಲೌಸಿನ ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಒಂದ್ಸಲಿ ನೋಡ್ಕೊಬೇಕು. ಫ್ರೆಂಡ್ಸ್, ನಾನೀಗ ಇಡೀ ಬ್ಲೌಸ್ ಕಟಿಂಗ್ ಮಾಡುವಾಗ ಮೇಯ್ನ್ ಆಗಿ ಈ ಪಾಯಿಂಟನ್ನು ನಾವು ಜಾಸ್ತಿ ಹೊತ್ತು ಹೇಳೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಬ್ಲೌಸಲ್ಲಿ ಬ್ಯಾಕ್ ನೀವು ಡೀಪ್ ತೆಗೆಯೋದು, ಬ್ಯಾಕ್ ನೆಕ್ ತೆಗೆಯೋದು ಸಹಿತ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಇದ್ರ ಬಗ್ಗೆನೇ ನಾನು ಇವತ್ತು ಜಾಸ್ತಿ ನಿಮಗೆ ಒತ್ತು ಕೊಟ್ಬಿಟ್ಟು ಹೇಳ್ತಾ ಇದ್ದೀನಿ. ನೀವು ಈ ಶೋಲ್ಡರಿಂದ ಡೀಪನ್ನು ಈ ರೀತಿ ತಗೊಳ್ಳಿ. ಈ ರೀತಿ ಟೇಪನ್ನು ಮಡಚಿದಾಗ ಕರೆಕ್ಟಾಗಿ ನಿಮಗೆ ಬ್ಯಾಕ್ ಡೀಪ್ ಎಷ್ಟಿದೆ ಅಂತೇಳಿ ಗೊತ್ತಾಗುತ್ತೆ. ಮತ್ತೆ ಬ್ಯಾಕಲ್ಲಿ ನೀವು ಏನು ಅಂತ ಹೇಳಿದ್ರೆ, ಕಸ್ಟಮರ್ ನಿಮ್ಗೆ ಏನಾದರೂ ಬ್ಲೌಸ್ ಕೊಟ್ಟಾಗ ಮೈ ಉದ್ದವನ್ನು ನೀವು ಇಡೀ ಸ್ವಲ್ಪ ಒಂದು ಇಂಚೋ, ಮುಕ್ಕಾಲು ಇಂಚೋ, ಎರಡು ಇಂಚೋ ಮೈ ಉದ್ದ ಇಡಿ ಅಂದಾಗ ನೀವು ಅವ್ರು ಕೊಟ್ಟಿರೋ ಅಷ್ಟೇ ಡೀಪನ್ನು ಇಡಬಾರ್ದು. ಆಗ ನೀವು ಅರ್ಧ ಮುಕ್ಕಾಲು ಒಂದು ಇಂಚನ್ನು ನಾವು ಡೀಪನ್ನು ಜಾಸ್ತಿ ಮಾಡಬೇಕು. ಮೈ ಉದ್ದ ಇಟ್ಟಾಗ ಡೀಪನ್ನು ಏನಾದರೂ ನೀವು ಕಮ್ಮಿ ಇಟ್ಟರೆ ಅಲ್ಲೂ ಸಹ ಶೇಪ್ ಹೋಗುತ್ತೆ. ಕಸ್ಟಮರ್ ನಿಮಗೆ ಬ್ಲೌಸನ್ನು ಉದ್ದ ಮೈ ಉದ್ದ ಮಾಡಿ ಅಂತ ಹೇಳಿದಾಗ ನೀವು ಡೀಪು ಸಹಿತ ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ಈಗ ಈ ಬ್ಲೌಸಿನ ಡೀಪ್ ಬಂದ್ಬಿಟ್ಟು ಹತ್ತು ಇಂಚು. ಇವರು ಇಷ್ಟೇ ಇರಲಿ ಡೀಪು, ಮತ್ತೆ ಎಕ್ಸ್ಟ್ರಾ ಏನು ಇಡೋದು ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇವಾಗ ಹತ್ತು ಇಂಚಿಗೆ ಪ್ಲಸ್ ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಬೇಕು, ಯಾಕಂದರೆ ಇಲ್ಲಿ ಶೋಲ್ಡರ್ ಹತ್ರ ಜಾಯಿಂಟ್ ಮಾಡುವಾಗ ಹೋಗುತ್ತೆ. ಈಗ ನಾವು ಇಲ್ಲಿ ಎರಡು ಕಾಲು ಇಂಚು ನಾವು ಮೇಲೆ ಇದನ್ನ ಮಾರ್ಕ್ ಮಾಡಿದೀವಿ. ಈ ಬ್ಲೌಸ್ ಕಟಿಂಗ್ ಆಗಿದೆ. ಆದ್ರೆ ಇಲ್ಲೂ ಸಹಿತ ನೀವು ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡಿ ರೌಂಡ್ ಶೇಪನ್ನು ಕೊಟ್ಟಾಗ ಬ್ಲೌಸು ಅವರಿಗೆ ನೀಟಾಗಿ ಕೂರಲ್ಲ, ಹಾಗೂ ಸಹಿತ ಬ್ಲೌಸ್ ಹಾಳಾಗಕ್ಕಿರುತ್ತೆ. ಇವರು ತುಂಬಾ ಅಂದ್ರೆ ಸ್ವಲ್ಪ ಬೆನ್ನು ಅಗ್ಲ ಇರೋದ್ರಿಂದ, ಸ್ವಲ್ಪ ದಪ್ಪ ಇರೋದ್ರಿಂದ ನೀವು ಇವರಿಗೆ ಮೂರು ಇಂಚ್ ತನಕನೂ ಸಹಿತ ಡೀಪನ್ನು ತಗೋಬೋದು. ನೋಡಿ, ಮೂರು ಇಂಚ್ ತನಕ ನಾನು ಈ ರೀತಿ ಪಾಯಿಂಟ್ ಮಾಡಿದೆ. ನಮಗೊಬ್ರು ವ್ಯೂವರ್ಸ್ ಕಾಲ್ ಮಾಡಿ ಕೇಳಿದ್ರು, ಮೇಡಮ್ ಇದು ನನಗೆ ಬ್ಯಾಕಲ್ಲಿ ಈ ರೀತಿ ರೌಂಡಾಗಿ ಬರ್ತಾ ಇಲ್ಲ, ನಮಗೊಂದು ಸ್ವಲ್ಪ ಹೇಳಿ ಅಂತ ಹೇಳ್ಬಿಟ್ಟು ನಾನು ಕಾಲಲ್ಲಿ ಹೇಳಿದೆ. ಆದರೂ ಸಹಿತ ಅವರಿಗೆ ಒಂದು ವಿಡಿಯೋದ ಮುಖಾಂತರ ಹೇಳೋಣ ಅಂದ್ಬಿಟ್ಟು ಇದು ನೋಡಿ ಈ ರೀತಿ ಬರಬೇಕು. ಈಗ ನೀವು ಎಷ್ಟು ಬೇಕಾದರೂ ಬ್ರಾಡಲ್ಲಿ ತಗೋಬೋದು. ಇದು ಎಂಬ್ರಾಯ್ಡ್ರಿ ಕೂಡ ಬ್ಲೌಸ್ ಆಗಿರೋದ್ರಿಂದ ನಾನು ಇದು ರೌಂಡ್ ಶೇಪನ್ನೇ ತೆಗಿತಾ ಇದ್ದೀನಿ. ಈಗ ಎಷ್ಟು ಬೇಕಾದರೂ ಈ ಬ್ಲೌಸು ಎಂಬ್ರಾಯ್ಡ್ರಿ ಆಗಿ ಬಂದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ನೋಡಿ ಈ ರೀತಿ ಈ ರೀತಿ ನೀಟಾಗಿ ರೌಂಡ್ ಬರುತ್ತೆ. ಇನ್ನೂ ಸಹಿತ ಬೇಕಾದರೆ ನೀವು ಬ್ರಾಡಾಗಿ ತಗೋಬೋದು. ನೀವು ಇಲ್ಲಿ ಎಷ್ಟು ಬೇಕಾದರೂ ನೀವು ತಗೊಂಡು ಇಲ್ಲಿ ನೀವು ಬ್ಯಾಕ್ ಮೇಲೆ ನೀವು ಎಷ್ಟಕ್ಕೆ ನೀವು ಡೀಪನ್ನು ಕೊಟ್ಟಿರ್ತೀರೋ ಹಾಗೆ ತಗೋಬೇಕು. ನೋಡಿ, ಈ ರೀತಿ ಮಾಡಿದಾಗ ಶೋಲ್ಡರ್ ಡ್ರಾಪ್ ಆಗಲ್ಲ. ನೀವು ಇದೇ ಅಗ್ಲನ ಇಲ್ಲಿ ತೆಗ್ದಾಗೂ ಸಹಿತ ಶೋಲ್ಡರ್ ಡ್ರಾಪ್ ಆಗೋದಾಗ್ಲಿ, ಬ್ಯಾಕಲ್ಲಿ ನೀಟಾಗಿ ಬರದೇ ಇರೋದಾಗ್ಲಿ ಆಗುತ್ತೆ. ಈಗ ನಾನು ಕಟಿಂಗನ್ನು ಮಾಡ್ತೀನಿ. ನೋಡಿ, ಕರೆಕ್ಟಾಗಿ ಬರ್ತಿತ್ತು ಅಂತ ನೋಡ ನೋಡಿ, ಈಗ ಈ ರೀತಿ ರೌಂಡ್ ಶೇಪಲ್ಲಿ ಕಟಿಂಗನ್ನು ಮಾಡಿ. ಇದು ಎಂಬ್ರಾಯ್ಡ್ರಿ ಕೊಡೋ ಬ್ಲೌಸು. ನೋಡಿ, ಈ ನನಗೆ ತುಂಬ ಜನ ನಾನು ಬ್ಲೌಸ್ ಹೊಲ್ದು ಕೊಟ್ಟಾಗ ಬ್ಯಾಕಲ್ಲಿ ತುಂಬ ಜನ ಟೀಚರ್ಸ್ಗಳಿಗೆಲ್ಲ ನಾನು ಬ್ಲೌಸ್ ಹೊಲ್ದು ಕೊಟ್ಟಾಗ ನಿಮಗೆ ಯಾರು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದು ಅಂತ ಕೇಳ್ತಾ ಇದ್ರು. ನೋಡಿ, ಈ ರೀತಿ ಈ ರೀತಿ ಮಾಡಿದಾಗ ಶೋಲ್ಡರ್ ಡ್ರಾಪ್ ಆಗುವಂಥ ಪ್ರಾಬ್ಲಮ್ಮು ಬರೋದಿಲ್ಲ, ಬ್ಯಾಕಲ್ಲಿ ಸಹಿತ ತುಂಬ ನೀಟಾಗಿ ಕೂರುತ್ತೆ. ನೋಡಿ, ಶೇಪ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಇಲ್ಲಿ ಕುತ್ತಿಗೆ ಹತ್ರ ಅಷ್ಟೇ ಇರುತ್ತೆ, ಇಲ್ಲಿ ಬ್ರಾಡ್ ಆಗಿ ಬರುತ್ತೆ. ಈ ರೀತಿ ಮಾಡಿ ಈಗ ಇದನ್ನ ಹೇಗೆ ಸ್ಟಿಚ್ ಆದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ, ಬನ್ನಿ. ನಾನು ಈ ರೀತಿ ಮೈನ್ ಪೀಸ್ಗೆ ಇಟ್ಕೊಂಡಿದ್ದೀನಿ. ಇದು ನಮ್ಮ ಸ್ಟೂಡೆಂಟಿಗೆ ನಾನು ತೋರಿಸೋ ರೀತಿ ನಿಮಗೆ ಸಹ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಬಿಗಿನರ್ಸ್ ಇರ್ತೀರೋ ಅವ್ರಿಗೆ ಹೆಲ್ಪ್ ಆಗುತ್ತೆ. ನಮ್ಮ ಸ್ಟೂಡೆಂಟು ಇದೇ ರೀತಿನೇ ಪೀಸನ್ನು ಇಟ್ಕೊಂಡು ಈ ರೀತಿನೇ ಲೈನಿಂಗನ್ನು ಇಟ್ಕೊಂಡು ಒಂದೆರಡು ಗುಂಪಿನ ಹಾಕೊಂಡು ಅವರು ಕಟಿಂಗನ್ನು ಮಾಡ್ತಾರೆ. ನಾನು ಆದಷ್ಟು ಸ್ಟೂಡೆಂಟಿಗೆ ಸ್ವಲ್ಪ ಈಸಿ ಮೆಥಡನ್ನೇ ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ ಎಕ್ಸ್ಟ್ರಾ ನಾನು ಸ್ವಲ್ಪ ಡಿಫಿಕಲ್ಟೇ ಹೊಲಿತೀನಿ, ಆದರೆ ಅದು ಅವರಿಗೆ ನಮಗೆ ಈಸಿ ಅನ್ಸ್ಬೋದು, ಕಲಿತಾ ಇರೋ ಸ್ಟೂಡೆಂಟಿಗೆ ಸ್ವಲ್ಪ ಕಷ್ಟನೇ ಅನ್ಸುತ್ತೆ. ಆದ್ರಿಂದ ನಾನು ಕಲಿಯುವಂಥ ಸ್ಟೂಡೆಂಟಿಗೆ ನಾನು ಇದೇ ರೀತಿ ಲೈನಿಂಗ್ ಬ್ಲೌಸ್ ಹೇಳ್ಕೊಡುವಾಗ ಲೈನಿಂಗ್ ಅಟ್ಯಾಚ್ ಮಾಡೋದನ್ನ ಹೇಳ್ಕೊಡ್ತೀನಿ. ನೀವು ಸಹಿತ ಬಿಗಿನರ್ಸ್ ಯಾರಾದರೂ ಇದ್ದರೆ ನಮಗೆ ಕಷ್ಟ ಆಗ್ತಿದೆ ಲೈನಿಂಗ್ ಬ್ಲೌಸು ಅಟ್ಯಾಚ್ ಮಾಡೋದಕ್ಕೆ ಅಂತ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಇದೇ ರೀತಿನೇ ಹಾಕ್ಕೊಂಡ್ಬಿಟ್ಟು ಗುಂಪಿನ ಹಾಕೊಂಡ್ಬಿಟ್ಟು ಕಟಿಂಗ್ ಮಾಡಿಬಿಟ್ಟು ನೀವು ಸ್ಟಿಚಿಂಗನ್ನು ಮಾಡ್ಬೋದು. ನೋಡಿ, ಈಗ ಕರೆಕ್ಟಾಗಿ ನಾವು ಬ್ಯಾಕಲ್ಲಿ ಸ್ಟಿಚ್ ಮಾಡೋಣ. ಈಸಿ ಮೆಥಡ್. ನಮ್ಮ ಸ್ಟೂಡೆಂಟಿಗೆ ನಾನು ಒಂದು ಸತಿ ಲೈನಿಂಗ್ ಬ್ಲೌಸನ್ನು ಹೇಳ್ಕೊಟ್ರೆ ಅವರು ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ತಾರೆ. ಯಾಕಂದರೆ ಈಸಿ ಈಸಿ ಮೆಥಡ್, ತುಂಬ ಈಸಿ ಮೆಥಡನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ಇದೇ ಥರನೇ ಸಹಿತ ನಿಮಗೂ ಸಹ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಬ್ಯಾಕ್ ಪಾರ್ಟ್ ನಾನು ಜಾಸ್ತಿ ಇವತ್ತು ಬ್ಯಾಕ್ ಪಾರ್ಟ್ ಬಗ್ಗೆನೇ ಹೇಳೋದ್ರಿಂದ ನಾನು ಬ್ಯಾಕ್ ಪಾರ್ಟೇ ಇಂಪಾರ್ಟೆಂಟಾಗಿ ತೊಗೊಂಡಿದ್ದೀನಿ. ಇದನ್ನೇ ಸಹಿತ ನಾನು ಈಗ ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬ್ಯಾಕ್ ಪಾರ್ಟ್ ಬರುತ್ತೆ ಅಂತ. ಇದು ಎಂಬ್ರಾಯ್ಡ್ರಿಗೆ ಹೋಗೋ ಬ್ಲೌಸು. ಬನ್ನಿ ಫ್ರೆಂಡ್ಸ್, ಈಗ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಒಂದೊಂದು ಬ್ಲೌಸ್ ಸ್ಟಿಚ್ ಮಾಡುವಾಗ್ಲೂ ಬಿಗಿನರ್ಸ್ ಕಲಿತಿರೋರಿಗೆ ಈಸಿ ಮೆಥಡಲ್ಲೇ ಹೇಳ್ಕೊಡ್ತೀನಿ. ನೋಡಿ, ಇದು ನಾನು ಲೈನಿಂಗ್ ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡಿ ರೌಂಡ್ ನೆಕ್ಕನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಬಿಗಿನರ್ಸ್ ಆಗಿರ್ಬೋದು, ಅವರು ಫಸ್ಟು ರೌಂಡ್ ನೆಕ್ಕನ್ನು ನೀಟಾಗಿ ಸ್ಟಿಚ್ ಮಾಡೋದು ಕಲಿತ್ರು ಅಂತ ಅಂದರೆ ಬೇರೆ ಬೇರೆ ಡಿಸೈನನ್ನು ಸ್ಟಿಚ್ ಮಾಡ್ಬೋದು. ನೀವು ಫಸ್ಟು ರೌಂಡ್ ನೆಕ್ಕನ್ನ ತುಂಬ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ರೌಂಡ್ ನೆಕ್ಕು ಮತ್ತು ಚೌಕ ನೆಕ್ಕು ಮತ್ತು ವಿ ನೆಕ್ಕನ್ನು ಪ್ರಾಕ್ಟೀಸ್ ಮಾಡಿ, ಜಾಸ್ತಿ ಸ್ಟಿಚ್ ಮಾಡಿ. ಅದು ಪರ್ಫೆಕ್ಟ್ ಆದಮೇಲೆ ನೀವು ಬೇರೆ ಡಿಸೈನ್ ಬ್ಲೌಸಿಗೆ ಕೈ ಹಾಕಿ. ನೋಡಿ, ಈ ರೌಂಡ್ ನೆಕ್ ಯಾವ ರೀತಿ ಬರ್ತಿದೆ ಅಂತ ನೋಡಿ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಫ್ರೆಂಡ್ಸ್, ನೀವು ಲೈಕ್ ಮಾಡಿ ಮತ್ತು ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕೇಳಿ, ನಾನು ಅದ್ರ ಬಗ್ಗೆನೇ ವಿಡಿಯೋ ಮಾಡಿ ಹಾಕ್ತೀನಿ. ಇದು ಸಹಿತ ನಂಗೆ ವ್ಯೂವರ್ಸ್ ಒಬ್ಬರು ಕೇಳಿರೋದು, ಹಾಗಾಗಿ ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಇದು ತುಂಬ ಜನಕ್ಕೆ ಒಬ್ರಿಬ್ರು ಸಮಸ್ಯೆ ಆಗಿರಲ್ಲ, ಬ್ಲೌಸ್ ಎಲ್ಲ ನೀಟಾಗಿ ಹೊಲಿತಾ ಇರ್ತಾರೆ, ಆದರೆ ಬ್ಯಾಕಲ್ಲಿ ಚೆನ್ನಾಗಿ ಹೊಲಿತಿರಲ್ಲ. ಅದಕ್ಕೆ ಇದೇ ಮೇಯ್ನ್ ರೀಸನ್ನು. ಅಂದರೆ ಕುತ್ತಿಗೆ ಅಗ್ಲನ ಎರಡು ಇಂಚು ತಗೊಂಡು ರೌಂಡ್ ನೆಕ್ ಅಂದರೆ ತೆಗಿ ಲಾಸ್ಟಲ್ಲಿ ನಾವು ಡೀಪನ್ನು ಇಡ್ತೀವಲ್ಲ, ಅಲ್ಲೂ ಸಹಿತ ಎರಡು ಇಂಚಲ್ಲೇ ಶೇಪನ್ನು ಕಟ್ ಮಾಡಿದಾಗ ಈ ರೀತಿ ಪ್ರಾಬ್ಲಮ್ ಬರುತ್ತೆ. ಆ ರೀತಿ ಮಾಡಬೇಡಿ. ನೀವು ನೆಕ್ ಎಲ್ಲಿಗೆ ಎಂಡ್ ಆಗುತ್ತೆ ಅಲ್ಲಿ ನೀವು ಎಷ್ಟು ಬೇಕಾದರೂ ಬ್ರಾಡಾಗಿ ತೊಗೋಬೋದು. ನೆಕ್ ಸ್ಟಾರ್ಟ್ ಆಗುತ್ತಲ್ಲ, ಆ ಕುತ್ತಿಗೆ ಅಗಲ ಇಡೋಲ್ಲಿ ಎರಡು ಇಂಚು ಎರಡು ಕಾಲು, ಫಾರ್ಟಿ ಸೈಜ್ ಅವರಿಗೆಲ್ಲ ಎರಡು ಕಾಲು ಎರಡೂವರೆ ಇಡಿ, ಇಲ್ಲ ಅಂತಂದರೆ ಎರಡು ಕಾಲೇ ಇಡಿ. ಅಂದರೆ ಏಜ್ ಆಗ್ತಾ ಬಂದಂಗೇನು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ, ಅವರಿಗೆ ನೀವು ಎರಡು ಕಾಲೇ ಸಾಕು. ಈಗ ನೋಡಿ, ನಾನು ಕೂಳೆ ಮೇಲೆ ಹೊಲಿಗೆ ಹಾಕಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಮೇಲ್ ಸ್ಟಿಚ್ಚು ಬರದೇ ಇದ್ದರೆ ನೀಟಾಗಿ ಕಾಣಿಸುತ್ತೆ ಬ್ಲೌಸು. ಫಸ್ಟು ನಾವು ಹೊಲಿದಿರೋ ಬ್ಲೌಸು ನೀಟಾಗಿ ಇರಬೇಕು, ಬಾಡಿಗೆ ಫಿಟ್ಟಿಂಗ್ ಆಗಿ ಕೂರಬೇಕು. ಆಗ ನಮಗೆ ಕಸ್ಟಮರ್ ಜಾಸ್ತಿ ಆಗ್ತಾರೆ, ಬಟ್ಟೆ ಜಾಸ್ತಿ ಬರುತ್ತೆ. ಫಸ್ಟು ನಾವು ಡಿಸೈನ್ ಮೇಲೆ ಜಾಸ್ತಿ ಆಸಕ್ತಿ ತೋರಿಸೋದಲ್ಲ, ಫಸ್ಟು ನಾವು ಸಾದಾ ಬ್ಲೌಸ್ ಹೊಲೀಲಿ, ಲೈನಿಂಗ್ ಬ್ಲೌಸ್ ಹೊಲೀಲಿ, ಆ ಬ್ಲೌಸು ಫಿಟ್ಟಿಂಗ್ ಆಗಿ ಕರೆಕ್ಟಾಗಿ ಬಂತು ಅಂದರೆ ನೀವು ನಿಮಗೆ ಅದರಲ್ಲೇ ಎಷ್ಟು ಜನ ಬ್ಲೌಸ್ ಕೊಡ್ತಾರೆ ನೋಡಿ. ಬ್ಲೌಸು ನೀಟಾಗಿ ಕೂರ್ತಾ ಇರಲ್ಲ, ಕಂಕಳಲ್ಲಿ ಕುಪ್ಪೆ ಬರ್ತಾ ಇರುತ್ತೆ, ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ, ತುಂಬ ಚೆನ್ನಾಗಿ ಬ್ಯಾಕಲ್ಲಿ ಡಿಸೈನ್ ಮಾಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಉಪಯೋಗ ಇಲ್ಲ. ನೀವು ಬ್ಲೌಸು ನೀಟಾಗಿ ಪರ್ಫೆಕ್ಟಾಗಿ ಹೊಲಿತಿದ್ದೀರಾ ಅಂದರೆ ನೀವು ಯಾವುದೇ ಥರ ಡಿಸೈನನ್ನು ಮಾಡ್ಬೋದು. ಬಿಗಿನರ್ಸ್ ಯಾರಾದರೂ ಟೈಲರಿಂಗ್ ಕಲಿತಾ ಇದ್ದರೆ ನೀವು ನೋಡಿ, ನಾನು ಬ್ಯಾಕ್ ಪಾರ್ಟ್ ಇಷ್ಟು ನಿಧಾನವಾಗಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋನ ಒಂದ್ಸಲ ಎಲ್ಲ ಎರಡು ಸಲ ನೋಡಿಬಿಟ್ಟು ಟ್ರೈ ಮಾಡಿ, ಬ್ಯಾಕ್ ಪಾರ್ಟಲ್ಲಿ ನೀಟಾಗಿ ಬರುತ್ತೆ. ನೋಡಿ, ಎಷ್ಟೇ ದಪ್ಪ ಇರಲಿ ಎಷ್ಟೇ ಸಣ್ಣ ಇರಲಿ, ಇವತ್ತು ನಾನು ಹೇಳ್ಕೊಟ್ಟಿರೋ ಈ ಮೆಥಡನ್ನು ಫಾಲೋ ಮಾಡಿ ಕಟ್ ಮಾಡಿ ತುಂಬ ನೀಟಾಗಿ ಬರುತ್ತೆ. ಫ್ರೆಂಡ್ಸ್, ಲೈನಿಂಗ್ ಅಟ್ಯಾಚ್ ಮಾಡೋದು ತುಂಬ ಈಸಿ ಇದೆ. ಕರೆಕ್ಟಾಗಿ ನೀವು ಲೈನಿಂಗು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಬೇಡಿ. ಸ್ವಲ್ಪ ಜಾಸ್ತಿ ಮೇನ್ ಫ್ಯಾಬ್ರಿಕ್ ಆದರೂ ಅಡ್ಡಿಲ್ಲ, ಲೈನಿಂಗ್ ಆದರೂ ಅಡ್ಡಿಲ್ಲ. ಒಂದು ಫ್ಯಾಬ್ರಿಕನ್ನು ನೀವು ಕರೆಕ್ಟ್ ಮೆಜರ್ಮೆಂಟಿಗೆ ಕಟ್ ಮಾಡಿ, ಇನ್ನೊಂದು ಫ್ಯಾಬ್ರಿಕನ್ನು ನೀವು ಅಟ್ಯಾಚ್ ಆದಮೇಲೆ ಕಟ್ ಮಾಡಿ. ನೋಡಿ, ರೌಂಡ್ ಶೇಪ್ ಯಾವ ರೀತಿ ಬಂದಿದೆ ಅಂತ. ಈಗ ಎಕ್ಸ್ಟ್ರಾ ಬಟನ್ ಎಲ್ಲ ಕಟ್ ಮಾಡಿ ನೀವು ಬ್ಯಾಕ್ ಪಾರ್ಟ್ ಅನ್ನೋದು ರೆಡಿ ಆಗುತ್ತೆ.
ನೋಡಿ, ಈ ರೀತಿ ಫಿನಿಶಿಂಗನ್ನು ನೀಟಾಗಿ ಕೊಡಿ. ಬ್ಲೌಸು ನಿಮಗೆ ನೀವು ಎಲ್ಲೇ ಹೊಲಿತಾ ಇರಿ, ಮನೆಯಲ್ಲೇ ಹೊಲಿತಾ ಇರಿ, ನಿಮಗೆ ಅಲ್ಲಿಗೆ ಬಟ್ಟೆನ ಹೆಚ್ಚು ಹೆಚ್ಚು ಕಸ್ಟಮರ್ ತಂದು ಕೊಡ್ತಾರೆ. ಫ್ರೆಂಡ್ಸ್ ನೋಡಿ, ಈ ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ನಾನು ಇಲ್ಲೇ ಒಂದು ಸ್ಟಿಚ್ಚನ್ನು ಹಾಕ್ತೀನಿ. ಈ ಬ್ಲೌಸು ಎಂಬ್ರಾಯ್ಡ್ರಿ ಕೊಡೋದಕ್ಕಾಗಿ, ಇಲ್ಲ ಅಂದರೆ ಪೈಪಿಂಗ್ ಕೊಡ್ತಾ ಇದ್ದೆ, ಇಲ್ಲಾಂದರೆ ಬೇರೆ ಬ್ಯಾಕ್ ನೆಕ್ ಡಿಸೈನನ್ನು ಮಾಡ್ತಾ ಇದ್ದೆ. ಈ ಬ್ಲೌಸ್ ಎಂಬ್ರಾಯ್ಡ್ರಿ ಕೊಡ್ತೀವಿ. ನೋಡಿ, ಬ್ಯಾಕಲ್ಲಿ ಎಷ್ಟು ಚೆನ್ನಾಗಿ ಬ್ರಾಡಾಗಿ ಬಂತು. ಮತ್ತು ಈಗ ಬ್ಯಾಕ್ ಟೆಕ್ಸನ್ನು ಹಿಡಿತಾ ಇದ್ದೀನಿ. ಬ್ಯಾಕ್ ಟಕ್ಸು ಹೀಗೆ ಆದರೂ ನೀವು ಹಿಡ್ಕೊಬೋದು, ಇಲ್ಲ ಬ್ಲೌಸು ಫಿನಿಶಿಂಗ್ ಆದಮೇಲೆ ಎಂಡಲ್ಲಿ ಸಹ ಹಿಡ್ಕೊಬೋದು. ಆದರೆ ಬ್ಯಾಕ್ ಟೆಕ್ಸನ್ನು ತುಂಬ ಲಾಂಗ್ ಆಗಿ ಹಿಡಿಬೇಡಿ, ಕರೆಕ್ಟಾಗಿ ಶೋಲ್ಡರ್ ಮಧ್ಯೆ ಮಡ್ಚ್ಕೊಂಡು ಬ್ಯಾಕ್ ಟಕ್ಸನ್ನು ಹಿಡ್ಕೊಳ್ಳಿ. ಈ ಇಂಪಾರ್ಟೆಂಟ್ ಟಿಪ್ಸ್ಗಳಿರುತ್ತಲ್ಲ, ಇದನ್ನೆಲ್ಲ ಫಾಲೋ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿದಾಗ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ.
ಫ್ರೆಂಡ್ಸ್ ನೋಡಿ, ಬ್ಯಾಕ್ ಪಾರ್ಟಲ್ಲಿ ಸ್ಟಿಚ್ ಮಾಡಾಗಿದೆ. ಬ್ಯಾಕ್ ರೌಂಡ್ ಅನ್ನೋದು ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದು ಬ್ಯಾಕಲ್ಲಿ ನಾನು ಇಂಪಾರ್ಟೆಂಟ್ ವಿಷಯ ಏನು ಹೇಳ್ತೀನಿ ಅಂದರೆ, ಟಕ್ಸನ್ನ ತುಂಬ ಹೈಟ್ ತನಕ ಹಿಡಿತಾರೆ, ಆ ತಪ್ಪನ್ನ ಮಾಡಬೇಡಿ. ತುಂಬ ಹೈಟ್ ತನಕ ಹಿಡಿದಾಗ ಇದು ಈ ಕುತ್ತಿಗೆ ಇರುತ್ತಲ್ವ, ಅದು ಸ್ವಲ್ಪ ಹೀಗಾಗ್ತಾ ಬರುತ್ತೆ, ಆಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೀವು ಮೂರು ಇಂಚ್ ಅಥವಾ ಸಾಕು, ಡೀಪನ್ನ ಮೇಲಾಗ್ತಾ ಹೋದಂಗೂ ಸ್ವಲ್ಪ ನೀವು ಜಾಸ್ತಿ ಟಕ್ಸನ್ನು ಹಿಡೀರಿ. ಡೀಪ್ ಕೆಳಗೆ ಇರಬೇಕಾದ್ರೆ ಟಕ್ಸನ್ನು ಮೂರು ಇಂಚ್ ಇಟ್ಕೊಳ್ಳಿ. ಟಕ್ಸನ್ನು ಜಾಸ್ತಿ ಹಿಡಿದಾಗ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಇರುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ಬಂದಿದೆ. ಮತ್ತು ಇದು ಶೋಲ್ಡರ್ ಡ್ರಾಪ್ ಆಗಲ್ಲ, ಏನೂ ಆಗಲ್ಲ. ಇವರಿಗೆ ಬ್ಯಾಕಲ್ಲಿ ಇವರು ದಪ್ಪ ಇರೋದ್ರಿಂದ ತುಂಬ ನೀಟಾಗಿ ರೌಂಡ್ ಕೂರುತ್ತೆ. ಇದಕ್ಕೆ ನಾವೀಗ ಪೈಪಿಂಗ್, ನಾರ್ಮಲ್ ಬ್ಲೌಸ್ ಆಗಿದ್ರೆ ಪೈಪಿಂಗ್ ಕೊಡ್ತಿದ್ವಿ, ಇದಕ್ಕೆ ಎಂಬ್ರಾಯ್ಡ್ರಿ ಬರುತ್ತೆ. ಹಾಗಾಗಿ ಈ ನಾನು ಇವತ್ತು ಬ್ಯಾಕ್ ಪಾರ್ಟ್ ಬಗ್ಗೆ ಇಂಪಾರ್ಟೆಂಟ್ ಆಗಿ ನಿಮ್ಗೆ ತಿಳಿಸ್ಬೇಕಿತ್ತು, ಹಾಗಾಗಿ ಈ ವಿಡಿಯೋ ಮಾಡಿದೆ. ಬ್ಯಾಕ್ ಪಾರ್ಟ್ ತುಂಬ ಚೆನ್ನಾಗಿ ಬಂದಿದೆಯಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಈ ವಿಡಿಯೋಕ್ಕೆ. ಇದೇ ರೀತಿಯೇ ನಿಮಗೆ ಬ್ಲೌಸಲ್ಲಿ ಯಾವುದಾದ್ರೂ ಬಗ್ಗೆ ಜಾಸ್ತಿ ನಿಮಗೆ ತಿಳಿಸಿ ಹೇಳಬೇಕು ಅನ್ನೋಂಗಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ನೋಡಿ, ಎಷ್ಟು ನೀಟಾಗಿ ರೌಂಡ್ ಬಂದಿದೆ, ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ, ಬ್ಯಾಕಲ್ಲಿ ಚೆನ್ನಾಗಿ ಕೂರುತ್ತೆ. ಡೋರಿಯನ್ನು ಕೊಟ್ಟರೆ ಮತ್ತು ಎಂಬ್ರಾಯ್ಡ್ರಿ ಮಾಡಿದ್ರೆ ನೀಟಾಗಿ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.